ಲೋಕಸಭಾ ಚುನಾವಣೆ ಹತ್ತಿರವಾಗ್ತಿದ್ದಂತೆ ಚಿನ್ನದ ನಾಡು ಕೋಲಾರದಲ್ಲಿ ಪ್ರತಿ**ಭಟನೆಯ ಕಾವು, ಬಹಿಷ್ಕಾರದ ಎಚ್ಚರಿಕೆಯೂ ಸಹ ಜೋರಾಗಿದೆ. ಇದೀಗ ಮಾಲೂರು ತಾಲೂಕಿನ ಸೀತನಾಯಕನಹಳ್ಳಿಯಲ್ಲಿ ದೇವಾಲಯದ ಸರ್ಕಾರಿ ಜಮೀನನ್ನ ಸ್ಥಳೀಯ ತಾಲೂಕು ಸರ್ಕಾರಿ ಅಧಿಕಾರಿಗಳು ನಕಲಿ ದಾಖಲೆಯನ್ನು ಸೃಷ್ಟಿಸಿ ಪರಾಭಾರೆ ಮಾಡಿದ್ದು, ಇದೀಗ ಗ್ರಾಮಸ್ಥರೆಲ್ಲ ಭರಣಿಯಮ್ಮ ದೇವಾಲಯದ ಸರ್ವೆ ನಂಬರ್ ಇಪ್ಪತ್ನಾಲ್ಕರ ಏಳು ಎಕರೆ ಹತ್ತು ಗುಂಟೆ ಇರುವ ಮೂವತ್ತು ಕೋಟಿ ಮೌಲ್ಯದ ಜಾಗವನ್ನು ರಕ್ಷಿಸಲು ಮುಂದಾಗಿದ್ದಾರೆ. ಈ ಭರಣಿಯಮ್ಮ ದೇವಾಲಯಕ್ಕೆ ತನ್ನದೇ ಆದ ಇತಿಹಾಸವಿದ್ದು, ಇದರ ಜಾಗ ಸರ್ಕಾರಕ್ಕೆ ಸೇರಿದೆ. ಆದರೆ ಬಹಳಷ್ಟು ವರ್ಷಗಳಿಂದ ಈ ಭಾಗದ ಸರ್ಕಾರಿ ಅಧಿಕಾರಿಗಳು ಸರ್ಕಾರಕ್ಕೆ ತಿಳಿಯದಂತೆ ನಕಲಿ ದಾಖಲೆ ಸೃಷ್ಟಿಸಿ ಭೂಗಳರ ಜೊತೆಗೆ ಕೈ ಜೋಡಿಸಿ ಅಕ್ರಮ ಒತ್ತುವರಿಗೆ ಮುಂದಾಗಿದ್ದಾರೆ. ಇದೇ ವಿಚಾರವಾಗಿ ಎರಡ್ ಸಾವಿರದ ಹನ್ನೊಂದರಿಂದಲೂ ಗ್ರಾಮದ ಮುಖಂಡರು ಕಾನೂನು ಹೋರಾಟವನ್ನು ನಡೆಸುತ್ತಿದ್ದಾರೆ. ಜೊತೆಗೆ ಉಪವಿಭಾಗಾಧಿಕಾರಿಗಳಿಗೆ, ತಹಶೀಲ್ದಾರರಿಗೆ, ಜನಪ್ರತಿನಿಧಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳು ಅಕ್ರಮ ಪರಭಾರೆ ತಡೆಗೆ ಯಾವುದೇ ಆದೇಶವನ್ನ ನೀಡಿಲ್ಲ. ಸುಮ್ಮನೆ ಕಾರಣಗಳನ್ನ ಹೇಳುತ್ತಾ ಕಾಲಹರಣ ಮಾಡ್ತಿದ್ದಾರೆ. ಸರ್ಕಾರದ ಆಸ್ತಿ ಕಾಪಾಡುವಲ್ಲಿ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ವಿಫಲವಾಗಿವೆ. ಆದ್ದರಿಂದ ನಾವು ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಮತದಾನ ಮಾಡದೆ ಬಹಿಷ್ಕರಿಸುತ್ತಿದ್ದೇವೆ ಎಂದು ಜನಪ್ರತಿನಿಧಿಗಳಿಗೆ ಹಾಗೂ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆಯ ಸಂದೇಶವನ್ನು ನೀಡಿದ್ದಾರೆ.
ಬಂಧುಗಳೇ, ನಾವು ಇವತ್ತೇನು ಒಂದು ಮತದಾನ ಬಹಿಷ್ಕಾರ ಒಂದು ಘೋಷಣೆ ಪ್ರಯುಕ್ತ ಇವತ್ತು ನಾವಿಲ್ಲಿ ಸೇರಿದ್ದೀವಿ. ನಮ್ಮ ಗ್ರಾಮದ ಬರಿಣಮ್ಮ ತೋಪು ಏನು ಏಳು ಎಕರೆ ಹತ್ತು ಗುಂಟೆ ಸುಮಾರು ಒಂದು ಮೂವತ್ತು ಕೋಟಿ ಬೆಲೆ ಬಾಳುವಂಥ ಜಮೀನನ್ನು ಸುಮಾರು ಎರಡು ಸಾವಿರದ ಹನ್ನೊಂದರಿಂದ ಸಹ ಹದಿನಾಲ್ಕು ವರ್ಷಗಳಿಂದ ಸಹ ನಾವು ಕಾನೂನು ಹೋರಾಟವನ್ನು ಮಾನ್ಯ ಉಪ ವಿಭಾಗಾಧಿಕಾರಿಗಳು ಕೋಲಾರ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಹೂಡಿ ಕಾನೂನು ಹೋರಾಟ ಮಾಡ್ತಿದ್ರು ಕೂಡ, ಮತ್ತು ಆರು ತಿಂಗಳಿಂದ ಅವರು ಆರ್ಡರ್ಸ್ ಇಟ್ಕೊಂಡಿದ್ರು ಕೂಡ ಇದುವರೆಗೆ ಯಾವುದೇ ದ ಇದು ಮಾಡ್ದಿರ ಆದೇಶವನ್ನು ಮಾಡದೆ ಮಾಡದೆ ಕಾಲಹರಣ ಮಾಡ್ತಾ ಇದ್ದು, ಮತ್ತು ಅದರ ಎ ಸಿ ಆಫೀಸಲ್ಲಿ ನಮ್ಮದು ಉಪ ವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ನಮ್ಮ ಮೊಕದ್ದಮೆ ಇದ್ದರೂ ಕೂಡ ಮಾಲೂರಿನ ತಹಸೀಲ್ದಾರರು ಒಂದೇ ತಿಂಗಳಲ್ಲಿ ಮೂರು ಆದೇಶಗಳನ್ನು ಮಾಡ್ತಾರೆ. ವಿಭಿನ್ನ ವಿಭಿನ್ನವಾಗಿ ಭೂಗಳರೊಂದಿಗೆ ಕೈ ಜೋಡಿಸಿ ಭ್ರಷ್ಟ ಅಧಿಕಾರಿಗಳಿಂದ ಏನು ವರದಿಯನ್ನು ಪಡೆದುಕೊಂಡು ಮೂರು ಆದೇಶಗಳನ್ನು ಮಾಡ್ತಾರೆ. ಸರ್ಕಾರಿ ಜಮೀನನ್ನು ಉಳಿಸಬೇಕಾದಂಥ ಸರ್ಕಾರಿ ಅಧಿಕಾರಿಗಳೇ ಭೂಗಳರೊಂದಿಗೆ ಕೈ ಜೋಡಿಸಿ ಏನು ಇವತ್ತು ಪರಿಣಾಮ ತಪ್ಪು ಸರ್ಕಾರಿ ಜಮೀನನ್ನು ಅಕ್ರಮ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಅದನ್ನು ಪರಭಾರೆ ಮಾಡಿ ಅದನ್ನು ತಿದ್ದುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಈ ಹಿಂದೆ ಸಹ ನಾವು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ತಹಸೀಲ್ದಾರಕ್ಕೆ, ಜನಪ್ರತಿನಿಧಿಗಳು ಎಲ್ಲರಿಗೂ ಸಹ ನಾವು ಮನವಿ ಸಲ್ಲಿಸಿ ಹೋರಾಟವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ಗ್ರಾಮಸ್ಥರೆಲ್ಲ ಸೇರಿ ಇವತ್ತೊಂದು ದಿವಸ ನಮಗೇನು ನ್ಯಾಯ ಸಿಗಲಿಲ್ಲ, ಈಗ ಪರಿಣಾಮ ತೋಪು ಸರ್ಕಾರಿ ಜಮೀನನ್ನು ಉಳಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಗ್ರಾಮಸ್ಥರೆಲ್ಲ ಸೇರಿ ಏನು ಇವತ್ತು ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ನಮಗೆ ನ್ಯಾಯ ಸಿಗಲಿಲ್ಲ, ಅದರಿಂದ ಮುಂದೆ ಬರುವಂಥ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನು ಸಾಮೂಹಿಕವಾಗಿ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಬಹಿಷ್ಕಾರ ಈ ಮೂಲಕ ಬಹಿಷ್ಕಾರವನ್ನು ಘೋಷಣೆ ಮಾಡ್ತಾ ಇದ್ದೇವೆ.
ಭರಣಮ್ಮ ತೋಪು ನಿಜವಾಗ್ಲೂ ನಮಗೆ ಆಶ್ಚರ್ಯ ಆಗ್ತದೆ. ಇದು ಒಂದು ಸರ್ಕಾರಿ ಜಮೀನು, ಸರ್ಕಾರಿ ಪರಿಣಾಮ ತೋಪ ಅಂತೇಳಿ ಹಿಂದೆ ಸ ಸ್ವತಂತ್ರ ಪೂರ್ವದಲ್ಲಿ ಅವರು ಟಿಪ್ಪಣಿಯನ್ನು ತಯಾರು ಮಾಡಿದ್ದಾರೆ ಸರ್ಕಾರ. ಆವಾಗ ಸುಮಾರು ಅನೇಕ ನೂರಾರು ಮರಗಳನ್ನು ಆ ಟಿಪ್ಪಣಿಯಲ್ಲಿ ನಮೂದು ಮಾಡಿದ್ದಾರೆ. ಆ ಟಿಪ್ಪಣಿಯಲ್ಲಿ ಮತ್ತೆ ಆ ದೇವಸ್ಥಾನ ಕೂಡ ಆ ಟಿಪ್ಪಣಿ ಕಾಪಿನಲ್ಲಿ ನಮೂದು ಮಾಡಿದ್ದಾರೆ. ಅಂತ ಒಂದು ತೋಪನ್ನ ನಿಜವಾಗ್ಲೂ ನಾವು ಹೇಳ್ತೀವಿ, ನಾನಂತೂ ಹುಟ್ಟಿದಾಗಿನಿಂದ ನೋಡ್ತಾ ಇದ್ದೀನಿ, ಅಲ್ಲಿ ಒಂದು ಆಲದ ಮರ ಬಿಟ್ಟರೆ ಬೇರೆ ಮರಗಳೇ ಇಲ್ಲ. ಅಂದ್ರೆ ನೂರಾರು ಮರಗಳಿರೋಂಥ ಇತಿಹಾಸ ಇರೋಂಥದ್ದು, ಅದು ಸ್ವತಂತ್ರ ಪೂರ್ವದಲ್ಲಿ ಮಾಡಿರೋಂಥ ಸ್ಕೆಚ್ ಅದು, ಇವತ್ತು ಮುಂದೆ ಇವತ್ತು ಮಾಡಿರೋಂಥದ್ದಲ್ಲ. ಅಂತ ಒಂದು ಇತಿಹಾಸ ಇರೋಂಥ ಜಮೀನು ಇವತ್ತು ಇವತ್ತು ಸರ್ಕಾರ ಸರ್ಕಾರದಲ್ಲಿ ನಮ್ಮ ತಾಲೂಕಿನ ಆಡಳಿತ ಮಾಡಿದಂಥ ಅಧಿಕಾರಿಗಳು ಒಂದು ಖಾತೆಯನ್ನು ಸೃಷ್ಟಿ ಮಾಡಿಕೊಂಡು ಮಾರಾಟ ಮಾಡ್ತಾ ಇದ್ದಾರೆ. ಬಹುಶಃ ನಮ್ಮಲ್ಲಿ ಹಿರಿಯರು ಹೇಳಬೇಕಾಗಿತ್ತು, ನಾವಂತೂ ನಾವು ಗಮನಿಸ್ಕೊಂಡಿಲ್ಲ. ನಮಗೆ ಅಷ್ಟೋ ಇಷ್ಟೋ ಕನಿಷ್ಠ ಪ್ರಜ್ಞೆಯಿಂದ ನಾವು ಹೋಗಿ ಅದನ್ನ ದಾಖಲೆಯನ್ನು ಹುಡುಕಿದಾಗ ಆಗ ಗೊತ್ತಾಯಿತು ಇದು ಸರ್ಕಾರಿ ತೋಪು ಅಂತೇಳಿ. ಅದುವರೆಗೂ ನಮಗೆ ಗೊತ್ತಿರಲಿಲ್ಲ. ನಾವೇನು ಅಂದ್ಕೊಂಡಿದ್ವಿ ಅಂದ್ರೆ ಇನಾಮತಿ ಜಮೀನು ಇರ್ಬೋದೇನೋ, ರೀಗ್ರೆಂಟ್ ಆಗಿರ್ಬೋದೇನೋ ಅನ್ನೋ ಭಾವನೆಯಲ್ಲಿ ನಾವಿದ್ವಿ. ಇವಾಗ ನೋಡ್ತಾ ಇದ್ರೆ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಆ ಇನಾಮತಿ ಜಮೀನು ಆಗಿದ್ರೆ ಒಂದು ಅದು ಕಾನೂನಲ್ಲಿ ಒಂದು ಅವಕಾಶ ಇದೆ ಮಂಜೂರು ಮಾಡಲಿಕ್ಕೆ. ಆದ್ರೆ ಈಗ ಸರ್ಕಾರಿ ತೋಪನ್ನು ಮಂಜೂರರಿಗೆ ಯಾರಿಗೂ ಅಧಿಕಾರ ಇಲ್ಲ. ಸರ್ಕಾರಕ್ಕೆ ಬಿಟ್ರೆ ಬೇರೆ ಯಾರು ತಾಲೂಕು ಅಧಿಕಾರಿಗಳಿಗಾಗಲಿ ಜಿಲ್ಲಾಧಿಕಾರಿಗಳಿಗಾಗಲಿ ಯಾರು ಕೂಡ ಅಧಿಕಾರ ಇಲ್ಲ. ಅಂತ ಅದರಲ್ಲಿ ಇವತ್ತು ಖಾತೆಯನ್ನು ಸೃಷ್ಟಿ ಮಾಡಿ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಕಂಡಂಗೆ ನಿಜವಾಗ್ಲೂ ಹೇಳ್ಬೇಕು ಹೇಳ್ಬೇಕಂದ್ರೆ ಐವತ್ತು ವರ್ಷಗಳಿಂದ ಇದುವರೆಗೂ ನಾ ಅದರಲ್ಲಿ ಯಾರು ಕೂಡ ವ್ಯವಸಾಯ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಆ ತಾಯಿ ಯಾರೇ ಆಗಲಿ ಅಲ್ಲಿಗೆ ಬಂದ್ರೆ ಅವಕಾಶನ ಮಾಡ್ಕೊಡೋದಿಲ್ಲ. ಹಾಗಾಗಿ ಈಗಾಗಲೇ ಆ ಜಮೀನು ಯಾರ್ಯಾರು ತಗೊಂಡಿದ್ರೆ ಎಲ್ಲರೂ ಕೂಡ ಹೊಗೆ ಹಾಕ್ಸ್ಕೊಂಡಿರೋರೆ. ಬಹುತೇಕ ಹೊಗೆ ಊರು ಬಿಟ್ಟಿದ್ದಾರೆ, ಕೆಲವರು ಹೊಗೆ ಹಾಕ್ಸ್ಕೊಂಡಿರೋಂಥದ್ದು. ಆಗಿರೋವಾಗ ಸರ್ಕಾರಿ ಆಡಳಿತ ಇದನ್ನ ನಾವು ಹೆಚ್ಚು ಗಮನಕ್ಕೆ ತಂದ್ರು ಕೂಡ, ಸರ್ಕಾರಿ ಆಸ್ತಿಯನ್ನ ಉಳಿಸಿ ಉಳಿಸಿ ಅಂತೇಳಿ ತಹಸೀಲ್ದಾರ್ಗೆ ನಾವು ಗಮನಕ್ಕೆ ತಂದ್ರು, ಎ ಸಿ ಗಮನಕ್ಕೆ ತಂದ್ರು ಕೂಡ ಇವತ್ತು ಕೂಡ ಮೀನಾಮೇಷ ಎಳಿಸ್ತಾ ಇದ್ದಾರೆ. ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಈಗಾಗಲೇ ಹೇಳಿದ್ರು ನಮ್ಮ ಸ್ನೇಹಿತರು, ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವು ಕೇಸ್ ಆಗಿರೋದು ಎ ಸಿ ಮುಂದೆ ಅನೇಕ ಎ ಸಿಗಳನ್ನ ನಾವು ನೋಡಿದ್ವಿ. ಆ ಫೈಲಲ್ಲೇ ನಾಪತ್ತೆ ಮಾಡ್ತಾರೆ, ಕೇಸ್ ಫೈಲಲ್ಲಿ ನಾಪತ್ತೆ ಮಾಡಿ ಕೇಸೇ ಕರೀದಿರ ಮುಚ್ಚಿಟ್ಬಿಟ್ಟು ಆ ಏನು, ಯಾಕಂದ್ರೆ ಅವ್ರ ಜೊತೆ ಶಾಮೀಲಾಗಿ ಯಾರು ಜಮೀನಲ್ಲಿ ಇರ್ತಾರೆ ಅವ್ರ ಜೊತೆ ಶಾಮೀಲಾಗಿ ಆ ಫೈಲನ್ನ ನಾಪತ್ತೆ ಮಾಡ್ಕೊಂಡು ನಮಗೆ ಕೇಸುಗಳು ಕರೆದಿರ. ಅನೇಕ ಸಾರಿ ನಾವು ಹೋಗಿ ವಾಪಸ್ ಬಂದಿದ್ವಿ, ನಾವು ಯಾವ ಡೇಟು ಗೊತ್ತಿಲ್ಲದ್ರೆ ವಾಪಸ್ ಬಂದಿದ್ವಿ. ಈ ರೀತಿ ನಡೀತಾ ಇದೆ. ನಾವು ಇವತ್ತು ಸರ್ಕಾರ ಆಸ್ತಿನ ಕಾಪಾಡಿ ಅಂತೇಳಿ ನಾವು ಹೇಳ್ತಾ ಇದ್ರು ಕೂಡ ಅವ್ರ ಗಮನಕ್ಕೆ ಕೂಡ ಹೋಗ್ತಾ ಇಲ್ಲ. ಇವತ್ತು ಯಾರು ಮಾಡಿದ್ದಾರೆ ತಪ್ಪು ಅದ್ರ ತಿದ್ದುಪಡಿ ಮಾಡಿ ಮತ್ತೆ ಸರ್ಕಾರ ವರ್ಣಮ ತೋಪು ಉಳಿಸ್ಕೊಡ್ರಿ, ಅದಕ್ಕೆ ಖಾತೆ ಮತ್ತೆ ಆ ವರ್ಣಮ ತೋಪನ ಸರ್ಕಾರಿ ಲೆಕ್ಕದಲ್ಲಿ ಉಳಿಸಿ ಅಂತೇಳಿ ನಾವು ಕೇಳಿದ್ರೆ ನಮ್ಗೆ ಇವತ್ತು ಅಧಿಕಾರ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನೀವು ಸಿವಿಲ್ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮಾಡೋದಿಕ್ಕೆ ಖಾತೆ ಸೃಷ್ಟಿ ಮಾಡಿಕೊಟ್ಟಿರೋರೇ ತಹಸೀಲ್ದಾರ್ ಅವ್ರ ಅವ್ರ ಇವರು ಅವ್ರ ಅಂಡರಲ್ಲಿ ಅದು ಸೃಷ್ಟಿ ಮಾಡ್ಕೊಡಕ್ಕಾಗತ್ತೆ ಇವರಿಗೆ. ಅದೇ ದಾಖಲೆಯನ್ನ ಮತ್ತೆ ಸರ್ಕಾರಕ್ಕೆ ಉಳಿಸ್ಕೊಳ್ಳಿ ಅಂದಾಗ ಅದಕ್ಕೆ ನಾವು ಸರ್ಕಾರದಲ್ಲಿ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ ಸಬಬು ಹೇಳ್ಕೊಂಡು ಕಾಲ ಕಳೀತಾ ಇದ್ದಾರೆ. ಹಂಗಾಗಿ ಇದು ಪ್ರತಿಯೊಬ್ಬರಿಗೂ ಕಣ್ಣು ಕಾಣಂಥದ್ದು ಜಮೀನಿದು. ಸರ್ಕಾರಿ ಜಮೀನನ್ನ ಹಕ್ಕುದಾರಿ ತೋಪನ್ನ ಯಾರು ಕೂಡ ಪರಭಾರಿ ಮಾಡಲಿಕ್ಕೆ ಅವಕಾಶ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ಇದು ಎಲ್ರಿಗೂ ಗೊತ್ತಿದ್ರು, ಸಾಮಾನ್ಯ ಮನುಷ್ಯನಿಗೆ ಗೊತ್ತಿದೆ. ಇವತ್ತು ಸರ್ಕಾರಿ ಅಧಿಕಾರಿಗಳು ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ ಅನ್ನೋದು ನಮಗೂ ಆಶ್ಚರ್ಯ ಆಗಿದೆ.
ಬಹುಶಃ ನನಗೆ ಇದರಲ್ಲಿ ಒಬ್ಬ ನಮ್ಮ ರಾಜಕೀಯ ವ್ಯಕ್ತಿ ಕೂಡ ಎಂಟ್ರಿ ಆಗಿದ್ದಾರೆ. ಅವರ ಹೆಸರು ಕೂಡ ನಾನು ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಅವರು ಕೂಡ ನನಗೆ ವೈಯಕ್ತಿಕವಾಗಿ ಹತ್ರ ಇರೋಂಥವರ ಸ್ನೇಹಿತರೆ. ಆದರೂ ಇದಕ್ಕೆ ಕೈ ಹಾಕೋದು ಬೇಡಪ್ಪ, ಬೇಡ, ಭವಿಷ್ಯ ಚೆನ್ನಾಗಿರಲ್ಲ ಅಂತ ಕೂಡ ನಾವು ಹೇಳಿದ್ವಿ. ಅವ್ರಿಗೆ ಯಾಕೋ ಅದನ್ನ ಇನ್ನೂ ಆ ಮನಸ್ಸಿಗೆ ನಾಟ್ತಾ ಇಲ್ಲ. ಅವ್ರು ಹೋಗ್ತಾರೆ, ಮತ್ತೆ ಡೀಲ್ ಮಾಡ್ತಾರೆ, ಮತ್ತೆ ಇವರು ಅಧಿಕಾರಿಗಳು ಆಸೆ ಪಡ್ತಾರೆ, ಖಾತೆಗಳು ಮಾಡಕ್ಕೆ ಹೋಗ್ತಾರೆ. ಮೊನ್ನೆ ತಾನೇ ನಾವು ತಹಸೀಲ್ದಾರಿಗೆ ಮತ್ತೆ ಮಾತಾಡಿದ್ವಿ. ಇತ್ತೀಚೆಗೆ ಮತ್ತೆ ಒಂದು ಖಾತೆ, ಇವತ್ತೇನು ನಾವು ಬಹಿಷ್ಕಾರ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಕಾರಣ, ನೇರ ಕಾರಣ ಅಂದ್ರೆ ತಹಸೀಲ್ದಾರ್ ಅವರು. ಯಾಕಂದ್ರೆ ಇವತ್ತು ಚುನಾವಣೆ ಸಂದರ್ಭ, ಚುನಾವಣೆ ಸಂದರ್ಭದಲ್ಲಿ ಇವತ್ತು ನಮ್ಮ ಗ್ರಾಮಕ್ಕೆ ಶಾಂತಿ ಭಂಗ ಮಾಡ್ತಾ ಇದ್ದಾರೆ ಅಂದ್ರೆ ನೇರ ಹೊಣೆಗಾರರು ತಹಸೀಲ್ದಾರ್ ಆಗ್ತಾರೆ. ಅವ್ರು ಯಾವತ್ತು ನಾವು ನೀತಿ ಸಂಹಿತೆ ಇದ್ರೂ ಕೂಡ ಒಂದು ಆದೇಶ ಮಾಡಿದ್ರು, ಅದ್ರ ವಿರುದ್ಧವಾಗಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ, ಈ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತಾ ಇದ್ವಿ. ಅದಕ್ಕೆ ಚುನಾವಣಾಧಿಕಾರಿಗಳಲ್ಲಿ ಮತ್ತು ಜಿಲ್ಲಾ ಆಡಳಿತಕ್ಕೆ ನಾನು ಮತ್ತೊಂದು ಕೇಳ್ಕೊಳ್ತಾ ಇದ್ದೀನಿ, ಇದಕ್ಕೆ ಕಾರಣರಾದಂಥ ವ್ಯಕ್ತಿ ಏನು ಕಾನೂನು ಬಾಹಿರವಾಗಿ ಇತ್ತೀಚೆಗೆ ಮಾಡಿರೋಂಥ ಆದೇಶ ಏನಿದೆ ಅಂಥವ್ರಿಗೆ ತೂ ಸೂಕ್ತ ಕಾನೂನು ಅನ್ವಯ ಆತನಿಗೆ ಶಿಕ್ಷೆ ಆಗಬೇಕು. ಯಾಕಂದ್ರೆ ಚುನಾವಣಾಧಿಕಾರಿಗಳಿಗೆ, ಮೇಲಾಧಿಕಾರಿಗಳಿಗೂ ನಾನು ಗಮನ ತರಕ್ಕೆ ಹೇಳ್ತಾ ಇದ್ದೀನಿ, ಯಾರು ಈ ತಹಸೀಲ್ದಾರ್ನ ಅವರಿಗೆ ಏನು ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಶಿಕ್ಷೆಯನ್ನು ಕೊಟ್ಟರೆ ಖಂಡಿತ ನಮಗೆ ಇದಕ್ಕೆ ಪ್ರತಿಫಲ ಸಿಗ್ತದೆ ಅಂತ ನಾನು ಅನ್ಕೊಂತೀನಿ. ಯಾಕಂದರೆ ಈ ಈ ಶಾಂತಿ ಭಂಗ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸೋ ಭಾಗ ಇರಲಿಲ್ಲ. ಇಡೀ ದೇಶ ಇವತ್ತು ಎಲ್ಲರೂ ಕೂಡ ಯಾವುದೇ ಪಕ್ಷ ಆಗಿರ್ಬೋದು, ಪಕ್ಷಾತೀತವಾಗಿ ಇವತ್ತು ಹಂಡ್ರೆಡ್ ಪರ್ಸೆಂಟು ಮತದಾನ ನಡಿಬೇಕು ಅಂತೇಳಿ ಹೋರಾಟಗಳು ಮಾಡ್ತಾ ಇದೆ, ಪ್ರಚಾರ ಕೂಡ ಕೊಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ಇವತ್ತು ಶಾಂತಿ ಭಂಗಕ್ಕೆ ಕಾರಣರಾದಂಥ ತಹಸೀಲ್ದಾರ್ ಅವರಿಗೆ ಸರಿಯಾದ ಶಿಕ್ಷೆ ಕೊಟ್ಟರೆ ಖಂಡಿತ ನಾವು ಬಹಿಷ್ಕಾರನ ವಾಪಸ್ ತಗೊಳ್ತಿದ್ವಿ. ಇಲ್ಲ ಅಂದ್ರೆ ಖಂಡಿತ ನಾವು ಈ ಮತದಾನದಿಂದ ಹಿಂದೆ ಸರಿತೀವಿ. ಮುಂದೆ ಕೂಡ ಇದೇನಾದ್ರೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ, ಬರ್ಣಮ್ಮ ದೇವಸ್ಥಾನ ಉಳಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬರೋಂಥ ಚುನಾವಣೆಗಳಲ್ಲಿ ಕೂಡ ನಾವು ಬಹಿಷ್ಕಾರ ಮಾಡ್ತೀವಿ ಅನ್ನೋ ಮುಖಾಂತರ ಈ ಮುಖಾಂತರ ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದಕ್ಕೆ ಎಚ್ಚೆತ್ಕೊಂಡು ಆ ಜಿಲ್ಲಾ ಆಡಳಿತ ಇದ್ರ ಒಳಗೆ ಪ್ರವೇಶ ಮಾಡಿ ಏನು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಿದ್ದಾರೆ ಅವ್ರು ಬಂದು ನಮ್ಮ ಹತ್ರ ಮಾತಾಡಿ ದೇವಸ್ಥಾನ ಉಳಿಸುವಂಥ ಕೆಲಸ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಕೋರ್ತಾ ನಮ್ಮ ಬಹಿಷ್ಕಾರ ಮುಂದುವರಿಸ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಸೀಬ್ ಖಾನ್ ಅಂದ್ಬಿಟ್ಟು ನಾನು ಇದೇ ಸಿದ್ದನಹಳ್ಳಿ ಗ್ರಾಮಸ್ಥ, ನಾನು ಮುಸ್ಲಿಮು. ಇದರಲ್ಲಿ ನಮ್ಮೂರಲ್ಲಿ ನಾವು ಹಿಂದೂ ಮುಸ್ಲಿಂ ಅಂತ ಯಾವತ್ತೂ ನೋಡಿಲ್ಲ, ಎಲ್ಲ ಒಂದಾಗಿ ಹೋಗಿರೋದು. ಸೊ ಈಗ ಈ ಥರ ನಮ್ಮ ದೇವಸ್ಥಾನದ ಜಮೀನನ್ನ ಯಾರೋ ತುಂಬ ಬಲಿಷ್ಠರು ಬಂದು ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ನಾವು ನಮ್ಮ ಊರು ನಮ್ಮ ಗ್ರಾಮಸ್ಥರು ಹಾಗೂ ನಾವೆಲ್ಲ ಸೇರಿ ಎಲ್ಲ ಕೋರ್ಟ್ಗಳು, ಜಿಲ್ಲಾಡಳಿತ, D C D C office, A C office ಎಲ್ಲ ಓಡಾಡಿದ್ರಿ, ಏನೂ ಕೆಲಸ ಆಗಿಲ್ಲ. ಯಾಕಂದರೆ ಅವರೆಲ್ಲ ಬಲಿಷ್ಠರಿದ್ದಾರೆ, ಅವ್ರು ಏನು ಬೇಕೋ ಎಲ್ಲ ಬಂದೋಬಸ್ತ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಈ ಊರಲ್ಲಿ ಇವತ್ತು ಈ ನಿರ್ಧಾರ ತೊಗೊಂಡಿದ್ದೀವಿ. ಮುಜರಾಯಿ ಸರ್ದವ್ರು ಎಲ್ಲ ಸೇರಿ, ಎಲ್ಲ ಡಿ ಸಿ ಅವರು, ಎಸ್ ತಹಸೀಲ್ದಾರ್ ಅವರೆಲ್ಲ ಸೇರಿ ದಯವಿಟ್ಟು ನಮ್ಮ ದೇವಸ್ಥಾನ ಜಮೀನು ಏನಿದೆ ಅಂತ ದಯವಿಟ್ಟು ಉಳಿಸ್ಕೊಡ್ಬೇಕಂತ ನಿಮ್ಮನ್ನು ವಿನಂತಿ ಮಾಡ್ಕೊತಾ ಇದ್ದೀನಿ. ಮಾಡಿಕೊಟ್ಟಿಲ್ಲ ಅಂದರೆ ಏನು ಮಾಡಬೇಕು, ಮುಂದಿನ ವ್ಯವಸ್ಥೆ ಏನಿದೆ ಅದನ್ನ ಮಾಡ್ತೀವಿ ನಾವು. ಚುನಾವಣೆ ಬಹಿಷ್ಕಾರ ಮಾಡ್ತೀರಿ, ಆಮೇಲೆ ಏನು ಮಾಡ್ಬೇಕು ಅದನ್ನ ಮಾಡ್ತೀರಿ.
ಮಸೀತಂಗಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಆ, ವಿಶ್ವವಿಖ್ಯಾತ ಅಂತಲೇ ಹೇಳ್ಬೋದು. ಯಾಕಂದರೆ ಹಿಂದಿನ ಕಾಲದಲ್ಲಿ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ, ಆ, ನಮ್ಮ ಊರಿನ ಮಾತೆ ಬರಿಣಮ್ಮ ತಾಯಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ದೇವಸ್ಥಾನದ ಒಂದು ಜಾಮ ಜಾಗವನ್ನು, ಸುತ್ತಮುತ್ತಲು ಇರ್ತಕ್ಕಂಥ ಜಾಗವನ್ನು ಬೇರೆಯವರು ಅತಿಕ್ರಮಣ ಮಾಡಿಕೊಂಡು ಈಗ ನಮ್ಮ ದೇವಸ್ಥಾನಕ್ಕೆ ಒಂದು ಜಾಗ ಇಲ್ಲದೆ ಇರೋ ಹಾಗೆ ಮಾಡಿದ್ದಾರೆ. ನಾವು ಏನೇ ಒಂದು ಪೂಜೆ ಪುನಸ್ಕಾರಗಳು ಮಾಡಬೇಕಂತಂದ್ರೂ, ಒಂದು ಜಾತ್ರಾ ಮಹೋತ್ಸವಗಳನ್ನು ಮಾಡಬೇಕಂದ್ರೂ ನಮ್ಗೆ ಅಲ್ಲಿ ಜಾಗ ಇಲ್ಲ. ಹಾಗಾಗಿ ನಾವು ಈ ಒಂದು ಚುನಾವಣಾ ಒಂದು ಆ, ಒಂದು ಚುನಾವಣಾ ಸಂಬಂಧ ಸಂದರ್ಭದಲ್ಲಿ ಸಾರ್ವತ್ರಿಕವಾಗಿ ನಮ್ಮ ಊರಿನ ಒಂದು ಜನರ ಪರವಾಗಿ ಎಲ್ಲರೂ ಸಹ ನಾವು ಈ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಯಾಕಾಗಿ ಅಂತಂದರೆ ನಮ್ಮ ಒಂದು ಅಲ್ಲಿ ಒಂದು ಧಾರ್ಮಿಕ ಧಕ್ಕೆ ಆಗಿದೆ, ನಮ್ಮ ಒಂದು ಧಾರ್ಮಿಕ ಒಂದು ಮನಸ್ಥಿತಿಗೆ ಧಕ್ಕೆ ಆಗಿದೆ. ಹಾಗಾಗಿ ನಮ್ಗೆ ಆ ಒಂದು ಜಾಗವನ್ನು ಉಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಸರ್ಕಾರಿ ಜಮೀನು ಹಾಗಾಗಿ ನಾವು ಉಳಿಸ್ಕೊಂಡು ದೇ ದೇವರ ಹೆಸರಲ್ಲಿ ನಮಗೆ ಆ ಜಾಗವನ್ನು ನಮ್ಮ ಒಂದು ಊರಿಗೋಸ್ಕರವಾಗಿ ಅದನ್ನು ಉಳಿಸಿ ಉಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.